ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿ?
ಎಲ್ಲರೂ ಕೂಡ ಕೂಗಿ ಕೂಗಿ, ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ, ದಯಮಾಡಿ ಎಲ್ಲರೂ ಕೂಗಿ ಕೂಗಿ ಕೂಗಿ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಆಗ್ಲಿ, ಹಾಕಿ ಸರ್, ಆಗ್ಲಿ ಆಗ್ಲಿ ಸರ್, ಮಾಡಿ ಸರ್.
ನೀವು ಸ್ವಲ್ಪ ಕಣ್ಣಲ್ಲಿ ನೋಡ್ಲಿ ಅಂತ.
ದಯವಿಟ್ಟು ಇಲ್ಲ ಪೊಲೀಸ್ ಇಲಾಖೆಯವರು ಮತ್ತೆ ನಮ್ಮ ಪತ್ರಿಕಾ ಮಿತ್ರದವರು, ಟಿವಿ ಮಾಧ್ಯಮದವರು ನಮಗೆ ಸಹಕರಿಸಿ ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವ್ರಿಗೆಲ್ಲ ಈ ಆಯಾಗಳಿಗೆ ಮುಂದಿನ ಅನುಕೂಲತೆ ಮಾಡಿಕೊಡ್ಬೇಕಾಗಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇವ್ರಿಗೆಲ್ಲ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಯಾಕ ಇಟ್ಟು? ಯಾಕ ಇಟ್ಟು? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, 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 ನ್ಯಾಯಕ್ಕಾಗಿ ಹೋರಾಟ.
ನಮಸ್ತೆ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯಾಗಳ ಸಂಘಕ್ಕೆ ಕಾರ್ಯದರ್ಶಿ ಆಗಿದ್ದೇನೆ. ಮತ್ತು ನಮ್ಮ ಇವತ್ತಿನ ಬೇಡಿಕೆ ಏನೆಂದರೆ, 12 ತಿಂಗಳು ಸಂಬಳ ನಮಗೆ ನೀಡುತ್ತಿಲ್ಲ. ಮತ್ತು 7ನೇ ವೇತನ ಆಗಿರೋದು ಅದು ನಮಗೆ ಕೊಟ್ಟಿಲ್ಲ. ಪೆನ್ಷನ್ ಆದವರಿಗೆ ಪೆನ್ಷನ್ನು ಕೊಟ್ಟಿಲ್ಲ. ಸರ್ಕಾರದಲ್ಲಿ ನಾವು ಹೋರಾಟ ಮಾಡ್ತಾನೇ ಇದ್ದೀವಿ. ಸರ್ಕಾರದಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಅದು ಕೊಡೋಕ್ಕೆ ಬರೋದಿಲ್ಲ, ನೀವು ಯಾವುದು ಲೆಕ್ಕಕ್ಕಿಲ್ಲ, ನಿಮ್ಮನ್ನ ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಕೆಲಸಕ್ಕೆ ತೊಗೊಂಡಿಲ್ಲ, ನಿಮ್ಮದು ಇಲ್ಲಿ ಯಾವುದು ಲೆಕ್ಕ ರಿಜಿಸ್ಟ್ರ್ ಬುಕ್ಕೇ ಇಲ್ಲ ಅಂತ FDಲಿ ಹೇಳ್ತಾರೆ. FDಲಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನಮಗೂ ಹೋರಾಟ ಮಾಡಿ ಮಾಡಿ ಸಾಕಾಗೋಗಿದೆ. ಇದು ಕೊನೆ ಸತಿ ನಮಗಿದು ನಮಗಾಗಿಲ್ಲ ಅಂದರೆ ಇಲ್ಲೇ ನಾವು ಹೋರಾಟ ಮಾಡಿ ಪ್ರಾಣ ತೊಗೊತೀವಿ. ಅದಕ್ಕೆ ಸರ್ಕಾರನೇ ಸಿದ್ಧ. ನಾವು ಸರ್ಕಾರಕ್ಕೆ ಮೊರೆ ಹೊರಗ್ತಾ ಇದ್ದೀವಿ. ಹಾಂ, ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆ ಕೊಡಮ್ಮ.
ಏನು ಮಾಡಿಲ್ಲ,
ಏನು ಮಾಡಿಲ್ಲ, ಬೇಡಿಕೆ ಏನು ಮಾಡಿಲ್ಲ. ಹಾಂ, ಬೇರೆ ಆಶ್ವಾಸನೆ ಕೊಡ್ತಾರೆ, ಬರೀ ಆಶ್ವಾಸನೆ ಕೊಡ್ತಾರೆ, ನಮಗೇನು ಮಾಡಿಲ್ಲ. ಒಂದು ನಿಮಿಷ.
ಮಾತಾಡಿ ಮಾತಾಡಮ್ಮ.
ಏನು ಬೇಕಿಲ್ಲ.
50 ರೂಪಾಯಿನಿಂದ ಸ್ಟಾಂಪ್ ಹಾಕಿ.
ನಾವು 1997ರಲ್ಲಿ ನರ್ಸರಿ ಶಾಲೆ ಓಪನ್ ಆಗಿದ್ದು. ಇಲ್ಲಿ ಮುಕ್ಕಾಲು 90% ಎಲ್ಲ 40 ವರ್ಷ ಸರ್ವಿಸ್ ಮಾಡಿದ್ದಾರೆ. ಸರ್ವಿಸ್ ಮಾಡಿ ಬರೀ ಕೈನಲ್ಲಿ ಮನೆ ಕಳಿಸಿದ್ದಾರೆ. ನಮಗೀಗ ಪೆನ್ಷನ್ಗೆ ದಾರಿ ತೋರಿಸಿ ಪೆನ್ಷನ್ ಮಾಡಿ ಅಂದರೆ ಯಾರೂ ಅದ್ರ ಬಗ್ಗೆ ಗಮನ ತೊಗೊತಾ ಇಲ್ಲ. ನಿಮಗೆ ಕೊಡೋಕ್ಕೆ ಬರೋದಿಲ್ಲ, ಕಾನೂನಿದೆ, ಕಾನೂನಿದೆ, ಸರಿ ಒಪ್ಕೊಳ್ತೀವಿ ಸರ್. ನಿಮಗೆ ಈಗ ತಿಳಿದ ಮಟ್ಟಿಗೆ ನೀವು ಒಂದು ಅನುಕಂಪ ಮೇಲೆ ನಮಗೆ ಮಾಡ್ಬೋದಲ್ಲ ಅಂತ ನಾವು ಕೇಳ್ಕೊಂಡಿದ್ದೀವಿ. ಇಲ್ಲಮ್ಮ, ಹಂಗೆ ಯಾಕೆ ಮಾಡೋಕ್ಕಾಗಲ್ಲ ಸರ್? ಇವಾಗ ನಿಮ್ಗೆ 17,000 ಕನಿಷ್ಠ ವೇತನ ಇದೆ. ನಮ್ಮ ಡೈರೆಕ್ಟ್ರನ್ನ ನಾವೇ ಮಾತಾಡಿದ್ದು, ಅಲ್ಲ ಮೇಡಮ್ ತಪ್ಪು ತಿಳ್ಕೊಬೇಡಿ, ನಿಮಗೆ 17,000 ಈಗ ಕನಿಷ್ಠ ವೇತನ ನಿಮಗೆ ಮಾಡಿದ್ದಾರೆ, ಇವಾಗ ನಿಮಗೆ ಸಂಬಳ ಜಾಸ್ತಿ ಬರ್ತಾ ಇದೆ, 2 ತಿಂಗಳು ಕೊಡ್ತಾರೆ, 3 ತಿಂಗಳು ಕೊಟ್ಬಿಟ್ರೆ ನಿಲ್ಲಿಸಿದ್ರೆ ನೀವು ಸುಮ್ಮನಿರ್ತೀರಾ ಅಂತ ನಾವು ಕ್ವಶನ್ ಹಾಕಿದ್ವಿ ಅವರಿಗೆ. ಅವರು ಅಯ್ಯೋ ಹಿಂಗೆಲ್ಲ ಮಾತಾಡಬಾರ್ದಮ್ಮ, ಹಂಗೆಲ್ಲ ಮಾತಾಡೋದಲ್ಲ ಮೇಡಮ್, ನಮಗೂ ಹೊಟ್ಟೆ ಇದೆ ಅಲ್ಲ, ನಮ್ಮ ಕಷ್ಟ ಯಾರು ಕೇಳ್ತಾರೆ? ನೀವು ಸ್ಕೂಲಿಗೆ ಬಂದು ಒಂದಿನ ನೋಡಿದ್ದೀರಾ ಯಾರು ಏನು ಕೆಲಸ ಮಾಡ್ತಾರೆ ಅಂತ? ಆಯಾಗಳನ್ನ ಹುರ್ಕೊಂಡು ತಿಂತಾರೆ, ಅದನ್ನ ನೋಡೋರು ಯಾರು? ಅಧಿಕಾರಿಗಳು ನೀವು ಬಂದು ನೋಡ್ಬೇಕು ತಾನೆ. ಒಬ್ಬರನ್ನ ಅಧಿಕಾರಿಗಳು ಬಂದು ನೋಡಿದ್ದೀರಾ ಸ್ಕೂಲಲ್ಲಿ ಏನು ಕೆಲಸ ಮಾಡ್ತಾರೆ ಅಂತ? ಅವ್ರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಆಯ್ತಮ್ಮ ನೋಡೋಣ ಮಾಡೋಣ ಅಂತ ಹೇಳಿದ್ದಾರೆ. ಬರೀ ಆಶ್ವಾಸನೆ ಕೊಡ್ತಾರೆ, ಬರೀ ಆಶ್ವಾಸನೆ ಕೊಡ್ತಾರೆ ಅಷ್ಟೇ.
ಮನವಿ ಮನವಿ ಪೊಲೀಸ್ ಇಲಾಖೆ,
ಶಿಕ್ಷಣ ಇಲಾಖೆ ಕೊಟ್ಟಿದ್ದೀವಿ, ಕಾರ್ಯದರ್ಶಿ ರಜನಿ ಶಾಲಿ ಮೇಡಮ್ ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಕಮಿಷನರ್ ಆಫೀಸಿಗೆ ಕೊಟ್ಟಿದ್ದೀವಿ, ಮತ್ತು ಇವರು ನಮ್ಮ ಹೆಸರು ಡೈರೆಕ್ಟರ್ ಅಲ್ಲ, ಪುಟ್ಟಣ್ಣ ಸರ್ MLC ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತು ಅಧ್ಯಕ್ಷರಿಗೂ ಮುಖ್ಯಮಂತ್ರಿಗೂ ಕೊಟ್ಟಿದ್ವಿ, ಅಧ್ಯಕ್ಷರಿಗೂ ಕೊಟ್ಟಿದ್ವಿ. ಹಾಂ, AC Rita, AC Rita ಇಷ್ಟು ನಾವು ಕಾರ್ಯದರ್ಶಿ ಮಾಡಿ.
ನಿಮ್ಮ ಹೆಸರು ಹೇಳಿ. AC Rita. ಈ ಸಂಘ
ಆಯಗಳ ಸಂಘ ರಿಜಿಸ್ಟ್ರು ಬೆಂಗಳೂರು. ನಾವು ದಾವಣಗೆರೆ ಜಿಲ್ಲೆ ಮಾದೇವಮ್ಮ ಅಂತ ನಾವು 1984 ನಾನು ಖಜಾನ್ಸಿ, ಸಂಘದ ಖಜಾನ್ಸಿ. ನಾನು 1984ರಿಂದ ಕೆಲಸ ಮಾಡ್ಕೊಂತ ಬಂದ್ವಿ. 50ರಿಂದ ದುಡಿದ್ವಿ. ಆಮೇಲೆ 90 ಆಯ್ತು, 90 ಆದಮೇಲೆ 600 ಆಯ್ತು, 600 ಆದಮೇಲೆ 800 ಆಯ್ತು, ಆಮೇಲೆ 1200 ಆಯ್ತು, ಆಮೇಲೆ 1500 ಕೊಟ್ಟರು, ಆಮೇಲೆ 2100. ಇಷ್ಟೆಲ್ಲ ಹೋರಾಟ ಮಾಡ್ಕೊಂತ 200 200 200 ಜಾಸ್ತಿ ಮಾಡ್ಕೊಂತ ಸರ್ಕಾರ ಭಾಳ ಅನ್ಯಾಯ ಮಾಡ್ತು ನಮಗೆ. ಅಲ್ಲಿಂದ ನಮಗೆ ನಮ್ಮ ಮನೆಯವ್ರನ್ನೆಲ್ಲ ಕಳ್ಕೊಂಡು, ನಾವು ಗಂಡರನ್ನ ಕಳ್ಕೊಂಡು ಅದೇ ಸಂಬಳದ ಮೇಲೆ ಜೀವನ ಬದುಕಿದ್ವಿ. ಆದರೆ ನಮ್ಮನ್ನು ಅರ್ಧಂಬರ್ಧ ಮಾಡಿ 17,000 ಆತು 6 ತಿಂಗಳಿಗೆ ನಮ್ಮನ್ನು ರಿಟೈರ್ಡ್ ಮಾಡಿ 16 ಜನ ಒಂದೇ ದಿನ ದಾವಣಗೆರೆ ಜಿಲ್ಲಾದೊಳಗೆ 16 ಜನ ಒಂದೇ ದಿನ ತೆಗೆದ್ರು. ನಾವು ಎಷ್ಟು ಕಷ್ಟಪಡ್ತಾವಂದ್ರೆ ನಮ್ಮ ಎಲ್ಲ ಮಹಿಳೆಯರು ಮುಕ್ಕಾಲು ಭಾಗ ನಾವೆಲ್ಲರೂ ವಿಧವೆಯರೇ, ಕಾಲು ಭಾಗ ಮುತ್ತೈದೆಯರು ಅದಾರ. ವಿಧವೆಯರು ನಮ್ಮ ಕಷ್ಟ ಎಷ್ಟು ಅಂತ ದೇವ್ರಿಗೆ ಒಂದೇ ಗೊತ್ತು, ಆ ಸರ್ಕಾರಕ್ಕೂ ಗೊತ್ತಿಲ್ಲ. ನಮ್ಮ ಕಷ್ಟ ಏನಂತ ಸರ್ಕಾರಕ್ಕೆ ಗೊತ್ತಿಲ್ಲ. ಆದರೆ ತಾವು ದಯಮಾಡಿ ಸರ್ಕಾರ ನಮ್ಮ ಕಷ್ಟ ನೋಡಿ ಈಗರ ನಮ್ಮ ಹೋರಾಟಕ್ಕರ ನಮ್ಮ ಅಕ್ಕ ತಂಗಿಯರು ಮಾಡಿದ ಕಷ್ಟ ಮೆಟ್ಲು ಹತ್ತಕ್ಕಾಗಲ್ಲ, ಅವರು ಶಕ್ತಿ ಮೀರಿ ಓಡಾಡ್ತಾರ. ಇಲ್ಲಿ ಇಬ್ರು ಇರೋ ಸ್ಥಳೀಯಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಸ್ಥಳ ಬಿಡದಂಗೆ ಓಡಾಡ್ತಾರ. ಆದ್ರೆ ಸರ್ಕಾರಕ್ಕೆ ಕಣ್ಣಿಲ್ಲ. ದೇವರು ಈಗಾರ ನಮಗೆ ಇದು ದೃಷ್ಟಿ ಕೊಟ್ಟು ನಮ್ಮ ಮೇಲೆ ಭಗವಂತ ದಯ ತೋರಿಸಿ ನಮ್ಮೆಲ್ಲರಿಗೂ ಒಂದು ಆಧಾರ ಮಾಡಿಕೊಟ್ರೆ ದಯವಿಟ್ಟು ತಮ್ಮ ಸರ್ಕಾರಕ್ಕೆ ನಾವೆಲ್ಲರೂ ಧನ್ಯವಾದ ಹೇಳ್ತೇವೆ.
ನಮ್ಮಲ್ಲಿ ನಮ್ಮ ಹಿರಿಯರು 40 ವರ್ಷದಿಂದ ಕೆಲಸ ಮಾಡಿರೋರು ಇದ್ದಾರೆ. ಸ್ಟಾಂಪ್ ಹಾಕಿ 40 ರೂಪಾಯಿಂದ ಸಂಬಳ ತಗೊಂಡು ಈಗ 17,000ದವರೆಗೂ ಬಂದಿದ್ದೀವಿ. ಹಿಂದೆ ಏನು ಹೇಳ್ತಾ ಇದ್ರು, 17,000 ಆಗೋಕೆ ಮೊದಲು ನೀವು ಇರುವವರೆಗೂ, ಅಂದರೆ ನೀವು ಸಾಯೋವರೆಗೂ ಆ ಕೆಲಸ ಮಾಡ್ಬೋದು, ನಿಮ್ಗೆ ಯಾವುದೇ ನಿವೃತ್ತಿ ಇಲ್ಲ ಅಂತ ಹೇಳಿದರು. ಈಗ 17,000 ಆದ ತಕ್ಷಣ 60 ವರ್ಷ ತುಂಬಿದೆ ಅಂತೇಳಿ ಎಲ್ಲರೂ ಮನೆ ಕಳಿಸಿದ್ರು. ಅವ್ರಿಗೆ ಯಾವುದೇ ರೀತಿ ಪಿಂಚಣಿ ಸೌಲಭ್ಯ ಇಲ್ಲ, ಅಥವಾ ಒಂದು ನಿಘಂಟು ಅಥವಾ ಏನೋ ಅರಿಯಸ್ ಅಂತಾರೆ, ಏನೋ ಸಮಥಿಂಗ್ ಏನೂ ಕೊಟ್ಟಿಲ್ಲ. ಹೋಗಲಿ, ಇರೋರಿಗೆ ನಮ್ಗೆ 12 ತಿಂಗಳು ಸಂಬಳ ಕೊಡ್ತಾಯಿದ್ರು, ಈಗ 10 ತಿಂಗ್ಳಿಗೆ ಬಂದಿದೆ. ಕೇಳಿದ್ರೆ ನಿಮ್ಗೇನು ಕೆಲಸ, 2 ತಿಂಗಳು ಶಾಲೆಗೆ ರಜೆ ಇರುತ್ತಲ್ವಾ, ಮಕ್ಕಳೇ ಬರಲಿಲ್ಲ ಅಂದರೆ ನೀವೇನು ಕೆಲಸ ಮಾಡ್ತೀರಾ ಅಂತ ಕೇಳ್ತಾರೆ. ನಾವೇನು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಶಾಲೆ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ, ಕೆಲಸ ಇರೋ ಕಡೆ ನಮಗೆ ಹಾಕ್ಕೊಳ್ಳಿ, 12 ತಿಂಗಳು ಕೆಲಸ ಕೊಡಿ, 12 ತಿಂಗಳು ಸಂಬಳ ಕೊಡಿ ಅಂತ ನಾವು ಕೇಳ್ತೀವಿ. ಶಾಲೆನೇ ಅಂತಿಲ್ಲ, ಆಫೀಸ್ಗೆ ಹಾಕ್ಕೊಳ್ಳಿ. ನಮ್ಮ ಸಹೋದರಿಯರು BO ಆಫೀಸ್ಗಳಲ್ಲಿ ಸಾಕಷ್ಟು ಜನ ಕೆಲಸ ಮಾಡೋರಿದ್ದಾರೆ, ಅವ್ರಿಗೂ ಸಹಿತ 10 ತಿಂಗಳು ಸವೇತನ ಕೊಡ್ತಾರೆ. ಇದು ಎಷ್ಟು ಸರಿ? ಇದು ಸರ್ಕಾರದಲ್ಲಿ ತುಂಬ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ. ಕಿಚ್ಚು ಕಿಚ್ಚು ವಿಷ ಕಾರ್ತಾ ಇದ್ದಾರೆ ನಮ್ಮನ್ನು ಕಂಡ್ರೆ. ಈ ಅನುದಾನ ಶಾಲೆಗಳಲ್ಲಿ ಇರೋರಿಗೆ ಕೊಡ್ತಾ ಇದ್ದಾರೆ ಎಲ್ಲ, 70% ಕೊಡ್ತಾ ಇದ್ದಾರೆ. ಅಡುಗೆ ಸಹಾಯಕರು ಬಿಡಿ, ಅದು ಬೇರೆ ವಿಚಾರ, ನಮಗೆ ಅದು ಸಂಬಂಧ ಇಲ್ಲ. ಈಗ ನಮಗೆ ಅನುದಾನ ಶಾಲೆಯಲ್ಲಿ ಕೆಲಸ ನಮ್ಮಂತೆ ಅವರು ಆಯಾಗಳೇ, ಅವರು ಅನುದಾನ ರಹಿತ ಆದವರು. ನಾವು ಸರ್ಕಾರಿ ಶಾಲೆಯಲ್ಲಿ ಇದ್ಕೊಂಡು ಮಲತಾಯಿ ಧೋರಣೆ ತೋರ್ತಾರೆ, ಇದು ನ್ಯಾಯನಾ? ನಾವು ಇದರಲ್ಲೇ ನಮ್ಮ ಜೀವನವನ್ನೆಲ್ಲ ತ್ಯಾಗ ಮಾಡಿದ್ದೀವಿ. ನಮಗೆ ಯಾವುದೇ ಭದ್ರತೆ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ. ನಮ್ಮಲ್ಲಿ ಸಾಕಷ್ಟು ಜನ ವಿಧೇಯರು, ನಿರ್ಗತಿಕರೇ ಇದನ್ನೇ ಆಧಾರವಾಗಿ ಇಟ್ಕೊಂಡಿದ್ದೀರಿ. ಇದು ಸರಿನಾ? ಕಾನೂನು ದೃಷ್ಟಿಲಿ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ, ಅದು ಮಾನವೀಯತೆ ದೃಷ್ಟಿನೂ ಇಲ್ವಾ? ದಯಮಾಡಿ ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಂಡು ನಮ್ಗೆ 12 ತಿಂಗಳು ಸಂಬಳ ಕೊಡಬೇಕು. ಸರ್ಕಾರಕ್ಕೆ ಮನವಿ ಮಾಡ್ಕೊಡ್ತಾ ಇದ್ದೀನಿ, ನೀವು ಮಾನವೀಯತೆ ದೃಷ್ಟಿಯಿಂದ ನೋಡಿ. ನಮ್ಮಲ್ಲಿರೋರು ಬಹಿರಿ ಮಹಿಳೆಯರೇ, ಯಾವುದೇ ಬೆಂಬಲ ಇಲ್ಲ ನಮಗೆ, ಯಾವ ಸಂಘಟನೆಗಳ ಬೆಂಬಲ ಇಲ್ಲ, ಗಂಡಸರುಗಳ ಬೆಂಬಲ ಇಲ್ಲ, ನಮ್ಮ ಯಾವುದೇ ಇಲ್ಲ. ನಾವು ಹೆಣ್ಮಕ್ಳು ಅಂತೇಳಿ ನಮ್ಮನ್ನ ಬಾಯಿ ಹೊಡೆದು ಕಳಿಸ್ತಾ ಇದ್ದೀರಾ. ಹೋದ್ರೆ ಹೋಗಮ್ಮ, ನಾಳೆ ಬರ್ತೀನಿ ನಾಳೆ ಬರ್ತೀನಿ. ಇದೇ ಯಡಿಯೂರಪ್ಪನವರು ಅವ್ರ ಮನೆ ಹತ್ರ ಹೋದಾಗ ನಮ್ಮ ತಾಯಿ ಇದ್ರು ಆಗ, ಈಗ ಜೀವಂತವಾಗಿಲ್ಲ, ಅವ್ರು ಮೃತಪಟ್ಟಿದ್ದಾರೆ. ಸ್ವಾಮಿ, ನಾನು 2 ಪಾತ್ರೆ ತೊಳಿಬೇಕು ಅಂದ್ರೆ ನಾನು ತೊಳ್ಕೊಡ್ಲಾ ಅಂತ ಕೇಳಿದ್ರು. ನಾವು ತೊಳಿತೀವಿ, ನೀವು ತೊಳಿಬೇಡಿ, ನಾವು ತೊಳೆಯೋದಕ್ಕೆ ಕೆಲ್ಸಕ್ಕೆ ಸಂಬಳ ಕೊಡ್ರಿ. ಈಗ ಯಾವ ಅಧಿಕಾರಿ ಇದ್ದೀರೋ, ಯಾವ ಸರ್ಕಾರದ ಅಧಿಕಾರಿ ಇದ್ದೀರೋ, ದಯಮಾಡಿ 12 ತಿಂಗಳು ಸಂಬಳ ಕೊಡಬೇಕು ನಮಗೆ, ನಿವೃತ್ತಿ ಹೊಂದಿದವ್ರಿಗೆ ಪಿಂಚಣಿ ಸೌಲಭ್ಯ ಕೊಡಬೇಕು. ದಯಮಾಡಿ ಏನೇನು ಸಾಧ್ಯನೋ ಡಿ ಗ್ರೂಪ್ ಅವ್ರಿಗೆ ಅದನ್ನೆಲ್ಲ ಕೊಟ್ಟರೆ ನಮ್ಮ ಮನವಿ ಇಷ್ಟೇ. ನಾವು ಒಂದು ಜೀವನ ನಡೆಸ್ತೀವಿ, ನಮ್ಮಲ್ಲಿ ಇದನ್ನೇ ನಂಬ್ಕೊಂಡು ಬಂದಿರ್ತೀವಿ. ನನ್ನ ಹೆಸರು ಮಂಗಳಗೌರಿ, ನಾನು ಸದಸ್ಯರಷ್ಟೇ. ನಾವು ಬೆಂಗಳೂರೇ ಸರ್.